ಅಂತಹ ಮಹಿಳೆಯರೊಂದಿಗೆ ಪುರುಷ ಎಂದಿಗೂ ಸಂಭೋಗ ಮಾಡಬಾರದು. ಗಂಡನ ಸಹೋದರ ಅಥವಾ ಸ್ನೇಹಿತರ ಜೊತೆ ಅಕ್ರಮ ಸಂಬಂಧ ಹೊಂದಿರುವ ಹೆಂಡತಿಯೊಂದಿಗೆ ಸಂಸಾರ ಮಾಡಬೇಡಿ. ಮೈ ಮೇಲೆ ಸೀರೆಯನ್ನು ಸರಿಯಾಗಿ ಇಟ್ಟುಕೊಳ್ಳದ ಮತ್ತು ಮನೆಯನ್ನು ಶುಚಿಗೊಳಿಸದ ಸುಳ್ಯನನ್ನು ತುಂಬಾ ಸೊಗಸು ಮಾಡುವ ಮಹಿಳೆ ಜೊತೆ ಬದುಕಬಾರದು. ಪರಪುರುಷರಿಂದ ಉಡುಗೊರೆಗಳನ್ನು ಸ್ವೀಕರಿಸುವ ಮಹಿಳೆಯೊಂದಿಗೆ, ಮನೆಯಲ್ಲಿರುವವರಿಗೆ ಹೇಳದೆ ಸಮಯ ಮತ್ತು ಸಂದರ್ಭವಿಲ್ಲದೆ ಹೊರಗೆ ಹೋಗುವ ಮಹಿಳೆಯೊಂದಿಗೆ, ಬೇರೆಯವರು ತಿಂದು ಬಿಟ್ಟ ಎಂಜಿಲಿನ ತಿನ್ನುವರ ಜೊತೆ ಸಂಸಾರ ಮಾಡಬೇಡಿ. ಹೆಚ್ಚಿನ ಕಾಮಯುಳ್ಳ ಮಹಿಳೆಯರು ಕಾಮದ ಆಸೆಗಳನ್ನು ಈಡೇರಿಸಿಕೊಳ್ಳಲು ಪರಪುರುಷರೊಂದಿಗೆ ಲೈಂಗಿಕತೆಯಲ್ಲಿ ತೊಡಗುವರೊಂದಿಗೆ, ನಾಲ್ವರಲ್ಲಿ ಗಂಡನನ್ನು ಗೌರವಿಸದ ಮಹಿಳೆಯೊಂದಿಗೆ, ಬೆಡ್ರೂಮಿನಲ್ಲಿ ಏನಾಯಿತು ಎಂದು ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಹೇಳುವ ಹುಡುಗಿಯೊಂದಿಗೆ ಸಂಸಾರ ಮಾಡಬಾರದು. ಅಂತಹ ಮಹಿಳೆಯರೊಂದಿಗೆ ಸಂಸಾರ ಗಂಡನ ಜೀವನ ನರಕವಾಗುತ್ತದೆ. ಆದ್ದರಿಂದ ಅವನು ಅಂತಹ ಮಹಿಳೆಯರಿಂದ ದೂರವಿರಬೇಕು.